ನಮಸ್ಕಾರ, welcome back to my channel. ಇಂದು ಗಣೇಶ ಸ್ತೋತ್ರವನ್ನು ಹೇಳುತ್ತೇನೆ ಹಾಗೂ ಅದರ ಅರ್ಥವನ್ನು ಸಹ ಇಲ್ಲಿ ಹೇಳುತ್ತೇನೆ. ಇನ್ನೂ ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಗಣೇಶನ ಸ್ತೋತ್ರ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಇದರ ಅರ್ಥ, ದೇವ ಗಣೇಶನೇ, ಏಕದಂತನಾದ ನೀನು, ಆನೆಯ ಮುಖವುಳ್ಳ ದೊಡ್ಡ ದೇಹವುಳ್ಳವನಾದ ನೀನು, ಕೋಟಿ ಸೂರ್ಯರಿಗೆ ಸಮನಾದ ಬುದ್ಧಿಯುಳ್ಳ ಗಣಪತಿಯೇ, ನನ್ನ ಎಲ್ಲ ಕಾರ್ಯಗಳು ಯಾವುದೇ ವಿಘ್ನವಿಲ್ಲದೆ ಪೂರ್ಣಗೊಳ್ಳುವಂತೆ ಮಾಡು ವಿಘ್ನ ವಿನಾಶನೇ ಎಂದು. Meaning in English: O Lord Ganesha, who has a huge body, curved elephant trunk, and whose brilliance is equal to billions of suns, may always remove all obstacles from my endeavors. Meaning in Hindi: हे हाथी के जैसे विशालकाय ganesh, जिनका तेज सूर्य की सहस्र किरणों के समान है, मेरे सभी कार्य सदा बिना किसी विघ्न के पूर्ण करे. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.